ಉಡುಪಿಯ ಹೆಬ್ರಿ ತಾಲೂಕಿನ ಬೆಳ್ಳೆ ಗ್ರಾಮದಲ್ಲಿಂದು ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ದೇಶದ ಅಭಿವೃದ್ಧಿಗೆ ಪಣತೊಡುವ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕ್ಯಾಲೆಂಡರ್ ಬಿಡುಗಡೆ, ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಬಳಿಕ ಸಚಿವರು ಡ್ರೋನ್ ಪ್ರಾತ್ಯಕ್ಷಿಕೆಯನ್ನು ವೀಕ್ಷಿಸಿದರು.
करते जा रही है, वहां लोगों की उम्मीदें।
बारे में जानना चाहूंगा। आ जाती है। अच्छा।
ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದಿದ್ದಾರೆ. ಅವರೆಲ್ಲರನ್ನು ಈ ಸಂದರ್ಭದಲ್ಲಿ ಗಳ ಸಾಲ ಸೌಲಭ್ಯ ಟೈಲರಿಂಗ್ ಆಗಿ ಶಾಂತ್.
ಕೆಲಸನ ಮೇಡಮ್ಗೆ ಎರಡು ಪರ್ಸೆಂಟ್ ಕನ್ಸೆಷನ್ ಇಂಟ್ರೆಸ್ಟ್ ಇದೆ. ಆ ಯೋಜನೆಗಳ ಬಗ್ಗೆ ಆ, ಜನರ ಕಲ್ಯಾಣ.
ಇವತ್ತು ಕೇಂದ್ರ
ಕಾರ್ಯಕ್ರಮದಲ್ಲಿ ಸಚಿವೆ ಶೋಭಾ ಕರಂದ್ಲಾಜೆ ಫಲಾನುಭವಿಗಳಿಗೆ ನೇರ ನಗದು ಪಾವತಿಸುವ ಸೌಲಭ್ಯಗಳನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಯೋಜನೆಗಳನ್ನು ರಾಜ್ಯ ಸರ್ಕಾರದ ಅಧಿಕಾರಿಗಳ ಮೂಲಕವೇ ತಲುಪಿಸಲಾಗುತ್ತಿದೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ರಾಜ್ಯ ಸರ್ಕಾರದ ಅಸಹಕಾರದಿಂದಾಗಿ ಹಲವಾರು ಸೌಲಭ್ಯಗಳಿಂದ ವಂಚಿತರಾಗುವಂತಾಗಿದೆ ಎಂದರು. ಇದು ಯಾವುದೇ ಪಕ್ಷದ ಚುನಾವಣಾ ಕಾರ್ಯಕ್ರಮವಲ್ಲ. ಲೋಕಸಭೆ ಚುನಾವಣೆ ಬಳಿಕವಾದರೂ ರಾಜ್ಯ ಸರ್ಕಾರದ ಕೇಂದ್ರದ ಯೋಜನೆಗಳನ್ನು ಜನರಿಗೆ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಪ್ರಧಾನಿಯವರು ಫಲಾನುಭವಿಗಳ ಅನಿಸಿಕೆ ಮತ್ತು ಕೊರತೆಗಳನ್ನು ಪ್ರತಿನಿತ್ಯ ಖುದ್ದು ಗಮನಿಸುತ್ತಿದ್ದಾರೆ. ಎಲ್ಲ ಅರ್ಹರಿಗೂ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವುದು ಅವರ ಗುರಿ ಎಂದು ಹೇಳಿದರು.
ಸರ್ಕಾರದ ಹಲವಾರು ಯೋಜನೆಗಳು ನಮ್ಮ ಊರಿಗೆ ಬಂದಿದ್ದಾವೆ. ಬಹಳ ಜನಕ್ಕೆ ಕಿಸಾನ್ ಸಮ್ಮಾನ್ ಬಂದಿದೆ, ಇನ್ಯಾರಿಗೋ ಬೆಳೆ ವಿಮೆಯಲ್ಲಿ ಸಹಕಾರ ಸಿಕ್ಕಿದೆ, ಯಾರಿಗೋ ಟಾಯ್ಲೆಟ್ ಸಿಕ್ಕಿದೆ, ಇನ್ಯಾರಿಗೋ ಉಚಿತವಾದಂತ ವ್ಯಾಕ್ಸಿನ್ ಸಿಕ್ಕಿದೆ, ಯಾರೋ ಜನೌಷಧಿ ಕೇಂದ್ರದಿಂದ ಒಂದ್ ಸಾವಿರಕ್ಕೆ ಸಿಗುವಂತ ಔಷಧಿಯನ್ನ ನೂರು ರೂಪಾಯಿಗೆ ಇವತ್ತು ಖರೀದಿ ಮಾಡ್ತಿದ್ದಾರೆ.
ಅದರಿಂದ ಸಬ್ಸಿಡಿ ಎಲ್ಲ ಇದು ಮಾಡುತ್ತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಅನುಪಮ, ಈ ಮೊದಲು ಕೂಲಿ ಮಾಡಿ ಜೀವನ ನಿರ್ವಹಣೆ ಮಾಡಿದ್ದೆವು. ಪ್ರಧಾನಮಂತ್ರಿ ಉದ್ಯೋಗ ಸೃಜನ ಪಿಎಂಇಜಿಪಿ ಯೋಜನೆಯಡಿ ಸಬ್ಸಿಡಿ ಸಾಲ ಪಡೆದು ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬಿಯಾಗಿದ್ದೇವೆ ಎಂದರು.
ಇಲ್ಲಿ ಕೆನರಾ ಬ್ಯಾಂಕಿಂದ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಇದು ಲೋನಿಗೋಸ್ಕರ ಇದು ಮಾಡಿದ್ದಾರೆ. ಇದರಿಂದ ತುಂಬಾ ಸಹಾಯ ಆಗಿದೆ ನಮಗೆ. ಇದು ಮೂರುವರೆ ತಿಂಗಳಾಗಿದೆ ನಮಗೆ ಲೋನ್ ಸಿಕ್ಕಿ. ಕರೆಕ್ಟಾಗಿ ಕಂತು ಕಟ್ಕೊಂಡು ಹೋಗ್ತಾ ಇದ್ದೀವಿ.
ಬೆಳವೆಯಿಂದ ನನ್ನ ಜೀವ.
ಮತ್ತೋರ್ವ ಫಲಾನುಭವಿ ಮಾಲತಿ ತಮ್ಮ ಸಹೋದರನ ಅಪಘಾತ ವೇಳೆ ವಿಮಾ ಯೋಜನೆಯಿಂದ ಆರ್ಥಿಕ ನೆರವು ದೊರೆತಿದ್ದು ಕುಟುಂಬಕ್ಕೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಬಡ ಕುಟುಂಬದಲ್ಲಿ ಇದ್ದವರು, ಕೂಲಿ ಕೆಲಸ ಮಾಡ್ಕೊಂಡಿರುವವರು ನಾವು. ಇದರಿಂದ ತುಂಬ ಹೆಲ್ಪ್ ಆಗಿದೆ. ನಾವು ಐ ಐದು ಜನ ಹೆಣ್ಣು ಮಕ್ಕಳು, ಒಂದು ಗಂಡು. ನಮ್ಮ ಕುಟುಂಬಕ್ಕೆ ಒಂದೇ ಆಧಾರ ಸ್ತಂಭ ಆಗಿತ್ತು. ತಂದೆ ತಾಯಿ, ನಾವು ಮಕ್ಕಳು ಮಾತ್ರ ಇರೋದು. ಇದರಿಂದ ತುಂಬ ಉಪಯೋಗ ಆಗಿದೆ.
ಆ ಲೋನಿಂದ
ಶಶೀಂದ್ರ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಕಂಪ್ಯೂಟರ್ ಕೇಂದ್ರ ಆರಂಭಿಸಿದ್ದು, ವಹಿವಾಟು ಅಭಿವೃದ್ಧಿಯಾಗಿ ಮೂರನೇ ಶಾಖೆ ತೆರೆದಿರುವುದಾಗಿ ತಿಳಿಸಿದರು.
ಈಗ ಓಪನ್ ಆಗಿ ಮೂರನೇ ಸೆಂಟ್ರ್ ಕೂಡ ಗೋಳೆ ಹಾಲಾಡಿ ಅಂತ ಸೆಂಟ್ರ್ಗಳಲ್ಲಿ ಓಪನ್ ಮಾಡ್ತಿದ್ದೀನಿ. P M G P loan ತುಂಬ ಉಪಯೋಗ ಇದೆ. ಅಂದರೆ ಯಾವುದೇ ನಮಗೆ ರೆಕಾರ್ಡ್ಸ್ ಇಲ್ಲ, ಯಾವುದೇ ರೆಕಾರ್ಡ್ಸ್ ಕೇಳೋದಿಲ್ಲ.